ನಮಸ್ಕಾರ ವೀಕ್ಷಕರೇ, ಶಾಣುವ ಯೂಟ್ಯೂಬ್ ಕ್ರಿಯೇಷನ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಯಾರು ಆಧಾರ್ ಕಾರ್ಡನ್ನು ಪಡೆದು ಹತ್ತು ವರ್ಷಗಳಾಗಿದೆ ಅಂತಹ ಭಾರತೀಯ ನಾಗರಿಕರು ಇತ್ತೀಚಿನ ತಮ್ಮ ಐಡೆಂಟಿಟಿ ಪ್ರೂಫ್ ಮತ್ತು ಅಡ್ರೆಸ್ ಪ್ರೂಫ್ ಎರಡೂ ದಾಖಲೆಗಳನ್ನು ಆಧಾರ್ಗೆ ಜೋಡಣೆ ಮಾಡಿಸಬೇಕು ಅಂತ ಕೇಂದ್ರ ಸರ್ಕಾರ ಸೂಚಿಸಿದೆ. ಈ ಎರಡೂ ದಾಖಲೆಗಳ ಜೋಡಣೆ ಕೆಲಸವನ್ನು ದಾಖಲೆಗಳ ಅಪ್ಡೇಟ್ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ಡೆಮೋಗ್ರಫಿಕ್ ಅಪ್ಡೇಟ್ ಅಂತ ಕರೆಯಲಾಗ್ತದೆ. ಆದರೆ ಈ ಹಿಂದೆ ನೀವು ಆಧಾರ್ ಮುಖಪುಟದಲ್ಲಿರುವ ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ವಯಸ್ಸು, ಹುಟ್ಟಿದ ದಿನಾಂಕ, ಲಿಂಗ ಇವುಗಳ ತಿದ್ದುಪಡಿ ಏನಾದರೂ ಮಾಡಿಸಿದ್ದಲ್ಲಿ ಈ ಕಾರ್ಯವನ್ನು ವಿವರಗಳ ಅಪ್ಡೇಟ್ ಅಥವಾ ಬಯೋಮೆಟ್ರಿಕ್ ಅಪ್ಡೇಟ್ ಅಂತ ಕರೆಯಲಾಗ್ತದೆ. ಆದ್ದರಿಂದ ಈ ವಿಷಯದಲ್ಲಿ ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಸರ್ಕಾರ ಸೂಚಿಸಿರುವ ದಾಖಲಾತಿಗಳ ಅಪ್ಡೇಟನ್ನು ನಿಮಗೆ ಹತ್ತಿರವಿರುವ ಆಧಾರ್ ಕೇಂದ್ರದಲ್ಲಿ ಮಾಡಿಸ್ಬೋದು ಅಥವಾ ಯಾವುದಾದರೂ ಸೇವಾ ಕೇಂದ್ರದಲ್ಲಿಯೂ ಕೂಡ ಮಾಡಿಸ್ಕೊಳ್ಬೋದು. ಅಥವಾ ನೀವು ಮೊಬೈಲ್ ಆಪ್ರೇಟ್ ಮಾಡೋದರಲ್ಲಿ ಸ್ವಲ್ಪ ಪರಿಣಿತಿ ಇದ್ದಲ್ಲಿ ನಿಮ್ಮ ಸ್ಮಾರ್ಟ್ ಮೊಬೈಲಲ್ಲಿ ನೀವೇ ಸ್ವತಃ ದಾಖಲಾತಿಗಳ ಅಪ್ಡೇಟನ್ನು ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ಫೀಸು, ಖರ್ಚು, ವೆಚ್ಚ ಇರೋದಿಲ್ಲ. ಬನ್ನಿ ಹಾಗಿದ್ರೆ ನಿಮ್ಮ ಮೊಬೈಲ್ನಲ್ಲಿ ನೀವೇ ಸ್ವತಃ ದಾಖಲಾತಿಗಳ ಅಪ್ಡೇಟನ್ನು ಸುಲಭವಾಗಿ ಮಾಡುವ ವಿಧಾನವನ್ನು ನಿಮಗೆ ಅತ್ಯಂತ ಸರಳವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಗೂಗಲ್ನಲ್ಲಿ ಮೈ ಆಧಾರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡೋದರಿಂದ ನಿಮಗೆ ನೇರವಾಗಿ ಮೈ ಆಧಾರ್ ಲಾಗಿನ್ಗೆ ಹೋಗ್ಬೋದು. ಇಲ್ಲಿ ನಿಮ್ಮ ಹನ್ನೆರಡು ಅಂಕಿಯ ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಕ್ಯಾಪ್ಚಾ ಹೇಗಿದೆಯೋ ಹಾಗೇ ಎಂಟ್ರಿ ಮಾಡಿ. ಜನರೇಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ನಲ್ಲಿ ನೋಂದಣಿ ಆಗಿರುವಂತಹ ಮೊಬೈಲ್ ಸಂಖ್ಯೆಗೆ ಆರು ಅಂಕಿಯ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಆಧಾರ್ ಸೇವೆಗಳು ಯಾವ್ಯಾವುದಿದೆ ಅನ್ನೋ ಪಟ್ಟಿ ನಿಮಗೆ ಕಾಣಿಸುತ್ತೆ. ಅದೇ ಪೇಜಲ್ಲಿ ಬಲಭಾಗದ ಟಾಪ್ ಕಾರ್ನರಲ್ಲಿ ನಿಮ್ಮ ಫೋಟೋ ಕಾಣಿಸುತ್ತೆ. ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಮುಖಪುಟ ಓಪನ್ ಆಗುತ್ತೆ. ಫ್ಲಿಪ್ ಅಂತ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ನ ಹಿಂಬದಿಯ ಫೋಟೋ ತೋರಿಸುತ್ತೆ. ನಿಮ್ಮ ವಿವರಗಳನ್ನು ಪರಿಶೀಲಿಸಿದ ನಂತರ ಮೊದಲು ನೀವು ಕ್ಲಿಕ್ ಮಾಡಿದ ಫೋಟೋ ಮೇಲೆ ಮತ್ತೆ ಕ್ಲಿಕ್ ಮಾಡಿದ್ರೆ ಆ ಆಧಾರ್ ಕಾರ್ಡ್ ಎಕ್ಸಿಟ್ ಆಗುತ್ತೆ.
ಈಗ ತೋರಿಸ್ತಾ ಇರುವ ಸೇವೆಗಳ ಪಟ್ಟಿಯಲ್ಲಿ ಮೊದಲನೆಯದು ಆಧಾರ್ ಡಾಕ್ಯುಮೆಂಟ್ ಅಪ್ಡೇಟ್ ಆಪ್ಷನನ್ನು ನೀವು ಈಗ ಸೆಲೆಕ್ಟ್ ಮಾಡಿ. ನಂತರ ಓಪನ್ ಆಗುವ ಪೇಜಲ್ಲಿ ಈ ಡಾಕ್ಯುಮೆಂಟ್ ಅಪ್ಡೇಟ್ ನೀವು ಯಾವ ಉದ್ದೇಶಕ್ಕೋಸ್ಕರ ಮಾಡಬೇಕಾಗಿದೆ ಮತ್ತು ಅದರಿಂದ ನಿಮಗಾಗುವಂಥ ಪ್ರಯೋಜನಗಳು ಏನೇನು ಅಂತ ತಿಳಿಸಲಾಗಿದೆ. ಅದನ್ನು ಓದಿಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಮುಂದೆ ನೀವು ದಾಖಲಾತಿಗಳನ್ನು ಅಪ್ಲೋಡ್ ಮಾಡುವಂತಹ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ಇಲ್ಲಿ ತಿಳಿಸಲಾಗಿದೆ. ಇದನ್ನು ಕೂಡ ಓದಿಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ದಾಖಲಾತಿಗಳ ಅಪ್ಡೇಟ್ ಕಾರ್ಯದಲ್ಲಿ ಮೂರು ಹಂತಗಳಿರ್ತವೆ. ಅವುಗಳಲ್ಲಿ ಮೊದಲನೇ ಹಂತ ನಿಮ್ಮ ವಿವರಗಳ ವೆರಿಫಿಕೇಷನ್, ಎರಡನೆಯದಾಗಿ ದಾಖಲಾತಿಗಳ ಅಪ್ಲೋಡ್ ಕಾರ್ಯ, ಮೂರನೆಯದಾಗಿ ಮತ್ತು ಕೊನೆಯದಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡುವುದು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ನಿಮ್ಮ ಸಂಪೂರ್ಣ ವಿವರಗಳು ಡಿಸ್ಪ್ಲೇ ಆಗುತ್ತೆ. ವಿವರಗಳನ್ನು ಪರಿಶೀಲಿಸಿ ಎಲ್ಲವೂ ಸರಿ ಇದ್ದರೆ ನಿಮ್ಮ ಒಪ್ಪಿಗೆಯನ್ನು ಕ್ಲಿಕ್ ಮಾಡುವ ಮುಖಾಂತರ ಮುಂದುವರಿಯಿರಿ. ಇಲ್ಲಿಗೆ ನಮ್ಮ ಮೊದಲನೆಯ ವೆರಿಫಿಕೇಷನ್ ಅಂತ ಮುಕ್ತಾಯ ಆಗಿದೆ. ಈಗ ಎರಡನೆಯ ಹಂತ ದಾಖಲಾತಿಗಳ ಅಪ್ಲೋಡ್ ಮಾಡಬೇಕಾಗಿದೆ. ದಾಖಲಾತಿಗಳ ಗಾತ್ರ ಎರಡು ಎಂ ಬಿಗಿಂತ ಹೆಚ್ಚಿರಬಾರ್ದು. P N G, J P E G ಅಥವಾ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಇರಬೇಕು. ವೀಕ್ಷಕರೇ, ನೀವು ಯಾವ ದಾಖಲೆಯನ್ನು ಐಡೆಂಟಿಟಿ ಪ್ರೂಫ್ ಆಗಿ ಅಪ್ಲೋಡ್ ಮಾಡ್ಬೋದು ಅನ್ನುವ ಕೆಲವು ದಾಖಲೆಗಳ ಲೀಸ್ಟನ್ನು ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಇವುಗಳಲ್ಲಿ ನಿಮಗೆ ಯಾವುದು ಲಭ್ಯ ಇದೆಯೋ ಆ ದಾಖಲೆಯನ್ನು ಆಯ್ಕೆ ಮಾಡಿ ಸೂಚಿಸಿರುವ ಗಾತ್ರದಲ್ಲಿ ಮತ್ತು ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕು. ನೀವು ಅಪ್ಲೋಡ್ ಮಾಡಲಾದ ದಾಖಲಾತಿ ಶೇಕಡ ನೂರರಷ್ಟು ಯಶಸ್ವಿಯಾದ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೀವು ಐಡೆಂಟಿಟಿ ಪ್ರೂಫ್ ದಾಖಲೆಯನ್ನು ಆಯ್ಕೆ ಮಾಡಿ ಅಪ್ಲೋಡ್ ಮಾಡಿದ ರೀತಿಯಲ್ಲೇ ಅಡ್ರೆಸ್ ಪ್ರೂಫ್ ದಾಖಲೆಯನ್ನು ಕೂಡ ಪಟ್ಟಿಯಲ್ಲಿ ಆಯ್ಕೆ ಮಾಡಿ ಲಭ್ಯ ಇರುವ ದಾಖಲೆಯನ್ನು ಮೊದಲಿನ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು. ಶೇಕಡ ನೂರರಷ್ಟು ಅಪ್ಲೋಡ್ ಕಾರ್ಯ ಯಶಸ್ವಿಯಾದ ನಂತರ ಹಾಗೂ ನಿಮ್ಮ ವಿವರಗಳು ಮತ್ತು ಸಲ್ಲಿಕೆಯಾದ ದಾಖಲೆಗಳು ಎಲ್ಲವೂ ಸರಿ ಇದ್ದಲ್ಲಿ ನಿಮ್ಮ ಒಪ್ಪಿಗೆಯನ್ನು ಸೂಚಿಸಿ ಅಂತಿಮವಾಗಿ ಸಲ್ಲಿಕೆಯನ್ನು ಮಾಡಿ.
ಇಲ್ಲಿಗೆ ಡಾಕ್ಯುಮೆಂಟ್ ಅಪ್ಡೇಟ್ ಮೂರನೇ ಹಂತ ಅಂದರೆ ಕೊನೆಯ ಹಂತ ಮುಕ್ತಾಯ ಆಯಿತು. ಇದಾದ ನಂತರ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮಗೆ ಯಾವುದೇ ಹಂತದಲ್ಲೂ ಸಂಶಯ ಕಂಡುಬಂದಲ್ಲೂ ಅಥವಾ ಡೌಟ್ ಇದ್ದರೆ ನಮಗೆ Comment ಮುಖಾಂತರ ತಿಳಿಸುವುದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ರೀತಿಯ ವಿಡಿಯೋಗಳಿಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.